ನಮಸ್ಕಾರ ವೀಕ್ಷಕರೇ, ಬಿಹಾರ ಚುನಾವಣೆ ಸಂಬಂಧ ಕಳೆದ ಆರು ತಿಂಗಳಿಂದಲೂ ಒಂದಲ್ಲ ಒಂದು ರೀತಿಯ ಚರ್ಚೆ ನಡೀತಾನೆ ಇದೆ. ಈಗ ಎಲೆಕ್ಷನ್ ಡೇಟ್ಸ್ ಅನೌನ್ಸ್ ಆಗೋ ಹೊತ್ತಲ್ಲಿ ಸ್ಫೋಟಕ ವರದಿಯೊಂದು ಹೊರಬಿದ್ದಿದೆ. ಎಷ್ಟು ದಿನಗಳ ಕಾಲ ಯಾವ ರೀತಿಯ ಸರ್ವೆ ಬಂದರೂ ಎನ್ ಡಿ ಎ ಉಳಿದವರಿಗಿಂತ ಮುನ್ನಡೆ ಕಾಯ್ದುಕೊಳ್ತಾ ಇದ್ದಿದ್ರಿಂದ ಬಿಜೆಪಿ ಮೈತ್ರಿಕೂಟ ಅಷ್ಟೊಂದು ಟೆನ್ಷನ್ ನಲ್ಲಿ ಇರಲಿಲ್ಲ. ಆದ್ರೆ ಈಗ ಬಂದಿರೋ ಸರ್ವೆ ನೇರವಾಗಿ ಎನ್ ಡಿ ಎಗೆ ಹೊಡೆತ ಕೊಡ್ತಾ ಇದೆ. ಇದೇ ನಿಜ ಆಯ್ತು ಅಂದ್ರೆ ಈ ಬಾರಿ ಎನ್ ಡಿ ಎ ಬಿಹಾರವನ್ನ ಕಳೆದುಕೊಳ್ಳುತ್ತಾ ಅನ್ನೋ ಚರ್ಚೆಗೆ ದಾರಿ ಮಾಡಿಕೊಡ್ತಾ ಇದೆ. ಇನ್ನೊಂದೆಡೆ ಬಿಹಾರದಲ್ಲಿ ಹೊಸ ಪಕ್ಷವನ್ನ ಕಟ್ಟಿ ಅದೃಷ್ಟ ಪರೀಕ್ಷೆಗೆ ಇಳಿದಿರೋ ಚುನಾವಣಾ ಚಾಣಕ್ಯ ಪ್ರಶಾಂತ್ ಕಿಶೋರ್ ಹೊಸ ಭವಿಷ್ಯವನ್ನ ನುಡಿದಿದ್ದಾರೆ. ಮತ್ತೊಂದೆಡೆ ಎಸ್ಐಆರ್ ಪ್ರಕ್ರಿಯೆ ಸಂಬಂಧ ಹೊಸ ಪ್ರೊಪಾಗಂಡ ಫೇಲ್ಯೂರ್ ಆಗಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಬಳಿಕ ನಡೆದ ಎಲ್ಲಾ ವಿಧಾನಸಭಾ ಚುನಾವಣೆಗಳಿಗಿಂತ ಬಿಹಾರ ಚುನಾವಣೆ ಅತಿ ಹೆಚ್ಚು ಕುತೂಹಲವನ್ನ ಕೆರಳಿಸಿದೆ, ಅತಿ ಹೆಚ್ಚು ಚರ್ಚೆಗೆ ಒಳಗಾಗ್ತಾ ಇದೆ ಹಾಗೂ ಅತಿ ಹೆಚ್ಚು ದಿಢೀರ್ ಬೆಳವಣಿಗೆಗಳಿಗೆ ಸಾಕ್ಷಿಯಾಗ್ತಾ ಇದೆ. ಈ ಅವಧಿಯ ಹಿಂದಿನ ಚುನಾವಣೆಗಳಲ್ಲಿ ಮೇನ್ ಸ್ಟ್ರೀಮ್ನಲ್ಲಿ ಕಾಂಗ್ರೆಸ್ ಕೂಡ ಇರ್ತಾ ಇತ್ತು. ಆದ್ರೆ ಈ ಬಾರಿ ಕಾಂಗ್ರೆಸ್ ದೂರ ಸರಿದಂತೆ ಕಾಣಿಸ್ತಾ ಇದೆ. ವೋಟ್ ಚೋರಿ ಆರೋಪ, ವೋಟ್ ಅಧಿಕಾರ ಯಾತ್ರೆ ಬಳಿಕ ರಾಹುಲ್ ಫಾರಿನ್ ಟ್ರಿಪ್ ಹೋಗಿ ಅಲ್ಲಿ ವಿವಾದ ಮಾಡ್ತಾ ಇದ್ರೆ, ಇತ್ತ ಬಿಹಾರದಲ್ಲಿ ಎನ್ ಡಿ ಎ ಎದುರು ಲೋಕಲ್ ನಾಯಕರ ಪೈಪೋಟಿ ಜೋರಾಗಿದೆ. ಬಿಹಾರದಲ್ಲಿ ಎಲ್ಲಾ ರೀತಿಯ ಎಲ್ಲಾ ವರ್ಗದ ಮತದಾರರಿರೋದ್ರಿಂದ ನೂರಕ್ಕೆ ನೂರು ಒನ್ ಸೈಡೆಡ್ ಫಲಿತಾಂಶ ನಿರೀಕ್ಷಿಸೋದು ಬಹಳ ಕಷ್ಟ. ಇಷ್ಟು ದಿನ ಎನ್ ಡಿ ಎ ಪಾರುಪತ್ಯ ಅನ್ನೋ ವಾತಾವರಣ ಕಂಡು ಬರ್ತಾ ಇತ್ತು. ಆದ್ರೆ ಈಗ ಹೊಸ ಸರ್ವೆಯೊಂದು ಹೊಸ ರೀತಿಯ ವರದಿ ಕೊಟ್ಟು ನಾಯಕರನ್ನ ಚಿಂತೆಗೀಡು ಮಾಡ್ತಾ ಇದೆ. ಸರ್ವೆಗಳ ಮೂಲಕವೇ ಹೆಸರು ಮಾಡಿರೋ ರಾಷ್ಟ್ರೀಯ ಸಂಸ್ಥೆ ಸಿ ವೋಟರ್ ಈ ಬಾರಿ ಬಿಹಾರದಲ್ಲಿ ಜನಪ್ರಿಯ ಸಿಎಂ ಫೇಸ್ ಯಾರು ಅನ್ನೋದನ್ನ ಸಮೀಕ್ಷೆ ಮಾಡಿದೆ. ಈ ವೇಳೆ ಟಾಪ್ ಒಂದರಲ್ಲಿ ಕಾಣಿಸಿಕೊಂಡಿರೋದು ಆರ್ಜೆಡಿಯ ತೇಜಸ್ವಿ ಯಾದವ್. ಸುಮಾರು ಮೂವತ್ತೈದು ಪರ್ಸೆಂಟ್ ಜನರು ಬಿಹಾರಕ್ಕೆ ತೇಜಸ್ವಿ ಯಾದವ್ ಸಿಎಂ ಆಗ್ಬೇಕು ಅನ್ನೋ ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ. ಇದರಿಂದಾಗಿ ಮೇವು ಹಗರಣದಲ್ಲಿ ಜೈಲು ಸೇರಿ ಅನಾರೋಗ್ಯ ಕಾರಣದಿಂದ ಆಚೆ ಇರೋ ಲಾಲು ಪುತ್ರನಿಗೆ ದೊಡ್ಡ ಪಾಸಿಟಿವ್ ಸಿಗ್ನಲ್ ಸಿಕ್ಕಂತಾಗಿದೆ. ಈ ಹಿಂದೆ ನಿತೀಶ್ ಕುಮಾರ್ ಎನ್ ಡಿ ಎ ಬಿಟ್ಟು ಆಚೆ ಹೋಗಿದ್ದಾಗ ಅವರ ಒಕ್ಕೂಟದಲ್ಲಿ ತೇಜಸ್ವಿ ಡಿಸಿಎಂ ಆಗಿದ್ರು. ಈಗ ನಿತೀಶ್ ಮತ್ತೆ ಗರ್ವಾಪ್ಸಿಯಾಗಿ ಮುಂದಿನ ಎಲೆಕ್ಷನ್ಗೆ ಸಿಎಂ ಫೇಸ್ ಆಗಿದ್ರೆ ತೇಜಸ್ವಿ ಅವರನ್ನ ಓವರ್ಟೇಕ್ ಮಾಡಿದ್ದಾರೆ. ಅಂದಹಾಗೆ ಇಲ್ಲೂ ಕೂಡ ಒಂದು ಟ್ವಿಸ್ಟ್ ಇದೆ. ಅದೇನಂದ್ರೆ ಫೆಬ್ರವರಿ ಹೊತ್ತಲ್ಲಿ ತೇಜಸ್ವಿಗೆ ಸುಮಾರು ನಲವತ್ತು ಪರ್ಸೆಂಟ್ ಪಾಪ್ಯುಲಾರಿಟಿ ಇತ್ತು. ಆದ್ರೆ ಈಗ ಐದು ಪರ್ಸೆಂಟ್ ಡೌನ್ ಆಗಿದೆ. ಇದು ಕೂಡ ಗಮನಿಸಲೇಬೇಕಾದ ವಿಚಾರ ಅಂತ ಸರ್ವೆ ಹೇಳಿದೆ. ಸರಿ, ಹಾಗಿದ್ರೆ ಬಿಹಾರವನ್ನ ಗಟ್ಟಿಯಾಗಿ ಹಿಡ್ಕೊಂಡಿರೋ ನಿತೀಶ್ ಕುಮಾರ್ ಕಥೆಯೇನು? ಎರಡನೇ ಸ್ಥಾನದಲ್ಲಾದ್ರೂ ಇದ್ದಾರಾ ಅಥವಾ ಲಿಸ್ಟ್ ನಲ್ಲೇ ಇಲ್ವಾ ಅಂತ ಕೇಳಿದ್ರೆ ಖಂಡಿತ ಲಿಸ್ಟ್ ನಲ್ಲಿದ್ದಾರೆ. ಆದ್ರೆ ಮೂರನೇ ಸ್ಥಾನದಲ್ಲಿ. ಸುಮಾರು ಹದಿನಾರು ಪರ್ಸೆಂಟ್ ಜನರು ನಿತೀಶ್ ಕುಮಾರ್ ಸಿಎಂ ಆಗಿ ಮುಂದುವರಿಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಲ್ಲಿಗೆ ತೇಜಸ್ವಿ ನಿತೀಶ್ ಕುಮಾರ್ಗಿಂತ ಎರಡು ಪಟ್ಟು ಮುಂದಿರೋದು ಕ್ಲಿಯರ್ ಆಯಿತು. ಆದ್ರೆ ನಿತೀಶ್ ಕುಮಾರ್ ಟ್ರ್ಯಾಕ್ ರೆಕಾರ್ಡ್ ಸ್ವಲ್ಪ ವಿಭಿನ್ನವಾಗಿದೆ. ಫೆಬ್ರವರಿಯಲ್ಲಿ ನಡೆಸಿದ್ದ ಸಮೀಕ್ಷೆ ವೇಳೆ ನಿತೀಶ್ ಪಾಪ್ಯುಲಾರಿಟಿ ಹದಿನೆಂಟು ಪರ್ಸೆಂಟ್ ಇತ್ತು. ನಂತರ ಏಪ್ರಿಲ್ ಹೊತ್ತಿಗೆ ಅದು ಹದಿನೈದು ಪರ್ಸೆಂಟ್ಗೆ ಇಳಿದಿತ್ತು. ಜೂನ್ ಮೊದಲ ವಾರದಲ್ಲಿ ಮತ್ತೆ ಹದಿನೆಂಟು ಪರ್ಸೆಂಟ್ಗೆ ಏರಿಕೆ ಕಂಡಿತ್ತು. ಈಗ ಕಳೆದ ತಿಂಗಳು ಅಂದ್ರೆ ಸೆಪ್ಟೆಂಬರ್ನಲ್ಲಿ ಹದಿನಾರು ಪರ್ಸೆಂಟ್ಗೆ ಇಳಿದಿದೆ.
ಎರಡು ದಶಕ ಅಧಿಕಾರದ ಬಳಿಕವೂ ರೇಸ್ನಲ್ಲಿ ನಿತೀಶ್ ಇದ್ದಾರೆ ಅನ್ನೋದು ಅವರಿಗೆ ಖುಷಿ ವಿಚಾರ ಆದ್ರೂ ತಮಗೆ ಪೈಪೋಟಿ ಕೊಡ್ತಾ ಇರೋ ವ್ಯಕ್ತಿ ಎರಡು ಪಟ್ಟು ಮುಂದಿದ್ದಾನೆ ಅನ್ನೋದು ನೆಗೆಟಿವ್ ಆಗ್ತಾ ಇದೆ. ಸರಿ, ಮೊದಲು ತೇಜಸ್ವಿ, ಮೂರನೇ ನಿತೀಶ್, ಹಾಗಿದ್ರೆ ಎರಡನೇ ಸ್ಥಾನದಲ್ಲಿ ಯಾರಪ್ಪ ಇದ್ದಾರೆ ಅಂತ ನೋಡಿದಾಗ್ಲೇ ಅಚ್ಚರಿ ವಿಷಯ ಬೆಳಕಿಗೆ ಬರೋದು. ಅದು ಈಗ ತಾನೇ ಅದೃಷ್ಟ ಪರೀಕ್ಷೆಗೆ ಇಳಿದಿರೋ ಚುನಾವಣಾ ಚಾಣಕ್ಯ ಪ್ರಶಾಂತ್ ಕಿಶೋರ್. ಅಲ್ಲಿಗೆ ಆರ್ಜೆಡಿ ಒಕ್ಕೂಟ ವರ್ಸಸ್ ಬಿಜೆಪಿ ಒಕ್ಕೂಟ ಎರಡೂ ಬೇಡ ಎನ್ನುವವರು ಪ್ರಶಾಂತ್ ಕಿಶೋರ್ ಮೇಲೆ ಭರವಸೆ ಇಟ್ಟಿದ್ದಾರೆ ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ. ಈ ಲೆವೆಲ್ಗೆ ಭರವಸೆ ಇಟ್ಟಿದ್ದಾರೆ ಅನ್ನೋದು ಬಿಹಾರ ರಾಜಕೀಯದಲ್ಲಿ ಗಮನಾರ್ಹ ವಿಚಾರ ಆಗುತ್ತೆ. ಅಂದಹಾಗೆ ಪ್ರಶಾಂತ್ ಕಿಶೋರ್ ಟ್ರ್ಯಾಕ್ ರೆಕಾರ್ಡ್ ಕೂಡ ಹಲವು ಏರಿಳಿತಗಳನ್ನ ಕಂಡಿದೆ. ಫೆಬ್ರವರಿಯಲ್ಲಿ ಹದಿನಾಲ್ಕು ಪರ್ಸೆಂಟ್ ಪಾಪ್ಯುಲಾರಿಟಿ ಹೊಂದಿದ್ದ ಪ್ರಶಾಂತ್ ಕಿಶೋರ್ ಹಂತ ಹಂತವಾಗಿ ಜನಪ್ರಿಯತೆ ಹೆಚ್ಚಿಸಿಕೊಂಡು ಬಂದಿದ್ದಾರೆ. ಜುಲೈನಲ್ಲಿ ಹದಿನೆಂಟು ಪರ್ಸೆಂಟ್, ಆಗಸ್ಟ್ನಲ್ಲಿ ಇಪ್ಪತ್ತೊಂದು ಪರ್ಸೆಂಟ್ ಹಾಗೂ ಈಗ ಸೆಪ್ಟೆಂಬರ್ನಲ್ಲಿ ಇಪ್ಪತ್ಮೂರು ಪರ್ಸೆಂಟ್ ಗಳಿಸುವ ಮೂಲಕ ಎರಡನೇ ಸ್ಥಾನಕ್ಕೆ ಬಂದಿದ್ದಾರೆ. ಚುನಾವಣೆ ಹತ್ತಿರದಲ್ಲೇ ಏರಿಕೆ ಕ್ರಮದಲ್ಲಿದ್ದಾರೆ ಅಂದ್ರೆ ಖಂಡಿತ ಎರಡೂ ಒಕ್ಕೂಟಕ್ಕೂ ಜನಸುರಾಜ್ ಪಾರ್ಟಿ ಪ್ರಬಲ ಪೈಪೋಟಿ ಕೊಡ್ಬೋದು ಅಂತ ಅನಿಸ್ಕೊಳ್ತಾ ಇದೆ. ಈ ಸಮೀಕ್ಷೆಯಿಂದ ಕ್ಲಿಯರ್ ಆಗಿರೋ ಒಂದು ವಿಷಯ ಏನು ಅಂದ್ರೆ ಅದು ಬಿಹಾರದಲ್ಲಿ ಕಾಂಗ್ರೆಸ್ಗೆ ಜಾಗವೇ ಇಲ್ಲ ಅನ್ನೋದು. ದೇಶದ್ರೋಹ, ಆಂಟಿ ಇಂಡಿಯನ್ ಹಣೆಪಟ್ಟಿ ಹೊತ್ತಿದ್ರು ಕಾಂಗ್ರೆಸ್ನ ಕನ್ನಯ್ಯ ಕುಮಾರ್ ಕೇಂದ್ರದ ವಿರುದ್ಧ, ಹಿಂದೂಗಳ ವಿರುದ್ಧ ಮಾತನಾಡಿ ಆಗಾಗ ನ್ಯೂಸ್ ಆಗೋದ್ರಲ್ಲಿ ಗೆದ್ರೆ ಹೊರತು ತನ್ನದೇ ಒಂದು ಬಳಗವನ್ನ ಸೃಷ್ಟಿಸಿಕೊಳ್ಳುವಲ್ಲಿ ಗೆದ್ದಿಲ್ಲ ಅನ್ನೋದು ಕಾಣಿಸ್ತಾ ಇದೆ. ಈಗ ಎಲ್ಲರ ಚಿತ್ತ ಇರೋದು ನಿತೀಶ್ ಕುಮಾರ್ ಪಾಪ್ಯುಲಾರಿಟಿ ಇಳಿದಿರೋ ಎನ್ ಡಿ ಎಯ ಉಳಿದ ಪಕ್ಷಗಳು ಹಾಗೂ ಬಿಜೆಪಿಗೆ ಎಫೆಕ್ಟ್ ಕೊಡುತ್ತಾ ಅನ್ನೋದು. ಆದ್ರೆ ಜೆಡಿಯುಗೆ ಇದರ ಬಿಸಿ ತಟ್ಟಬಹುದೇ ವಿನಃ ಉಳಿದ ಪಕ್ಷಗಳಿಗೆ ಇದು ನೆಗೆಟಿವ್ ಆಗೋದು ಕಷ್ಟ. ಯಾಕಂದ್ರೆ ಆ ವೋಟರ್ಗಳ ಲೆಕ್ಕಾಚಾರವೇ ಬೇರೆ ಎನ್ನಲಾಗ್ತಾ ಇದೆ. ಅಲ್ಲದೆ ಆರ್ಜೆಡಿ ಪ್ರಾಬಲ್ಯ ಇರೋ ಕ್ಷೇತ್ರಗಳಲ್ಲಿ ತೇಜಸ್ವಿ ಮುನ್ನಡೆ ಸಾಧಿಸಿದ್ರು ಮಗ್ಗಲ ಮುಳ್ಳಾಗಿ ಕಾಡೋದು ಪ್ರಶಾಂತ್ ಕಿಶೋರ್ ಅನ್ನೋದನ್ನ ಈ ಸಮೀಕ್ಷೆ ಹೇಳ್ತಾ ಇದೆ. ಇನ್ನು ಇದೇ ಹೊತ್ತಲ್ಲಿ ಪ್ರಶಾಂತ್ ಕಿಶೋರ್ ನೀಡಿರೋ ಹೇಳಿಕೆ ಕೂಡ ಅಚ್ಚರಿ ತರಿಸ್ತಾ ಇದೆ. ಈ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ನಿತೀಶ್ ಕುಮಾರ್ ನೇತೃತ್ವದ ಜೆಡಿಯು ಇಪ್ಪತ್ತೈದು ಸೀಟ್ ಗೆದ್ರೆ ಅದೇ ಹೆಚ್ಚು ಅಂತ ಪ್ರಶಾಂತ್ ಕಿಶೋರ್ ಹೇಳಿದ್ದಾರೆ. ಇದು ಅವರ ನಿವೃತ್ತಿ ಸಮಯ, ಬರೆದಿಟ್ಕೊಳ್ಳಿ, ಜೆಡಿಯು ಇಪ್ಪತ್ತೈದಕ್ಕಿಂತ ಹೆಚ್ಚು ಸೀಟ್ ಗೆಲ್ಲೋದಿಲ್ಲ ಅನ್ನೋದನ್ನ ಹೇಳಿದ್ದಾರೆ. ಇದಕ್ಕೆ ಹಲವು ಕಾರಣಗಳಿದ್ದು ಅದರಲ್ಲಿ ನಿತೀಶ್ ಕುಮಾರ್ ಆರೋಗ್ಯದ ವಿಚಾರ ಕೂಡ ಒಂದು ಅಂತ ಹೇಳಿದ್ದಾರೆ. ಬೇರೆ ಯಾರೋ ರಾಜಕಾರಣಿ ಈ ಮಾತನ್ನ ಹೇಳಿದಿದ್ರೆ ಈಸಿಯಾಗಿ ತಳ್ಳಿ ಹಾಕ್ಬೋದಿತ್ತೇನೋ, ಆದ್ರೆ ಪ್ರಶಾಂತ್ ಕಿಶೋರ್ ಚುನಾವಣಾ ಎಕ್ಸ್ಪರ್ಟ್ ಆಗಿರೋದ್ರಿಂದ ಇದು ತಳ್ಳಿ ಹಾಕೋ ವಿಚಾರ ಅಲ್ಲ ಅಂತ ಹೇಳ್ಬೋದು. ಆದ್ರೆ ಇಷ್ಟು ವರ್ಷ ಚುನಾವಣಾ ಚಾಣಕ್ಯ ಆಗಿದ್ದವರು ಈಗ ಖುದ್ದು ಅಖಾಡಕ್ಕೆ ಇಳಿದಿರೋದ್ರಿಂದ ಇದು ಕೂಡ ಒಂದು ತಂತ್ರನ, ಈ ರೀತಿ ಹೇಳಿಕೆ ಮೂಲಕ ಎನ್ ಡಿ ಎ ನಡುಗಿಸೋ ಕೆಲಸ ಮಾಡ್ತಾ ಇದ್ದಾರಾ ಅನ್ನೋ ರೀತಿಯಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಏನೋ ಬಿಹಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದ್ದು ಎಸ್ಐಆರ್ ಪ್ರಕ್ರಿಯೆ. ವೋಟಿಂಗ್ ಲಿಸ್ಟ್ ರಿವಿಷನ್ ಇದು ಬೇರೇನೂ ಅಲ್ಲ, ನಕಲಿಗಳನ್ನ ತೆಗೆದುಹಾಕಿ ಶುದ್ಧೀಕರಣ ಮಾಡೋದು ಅನ್ನೋದನ್ನ ಕ್ಲಿಯರ್ ಕಟ್ ಆಗಿ ಹೇಳಿದ್ರು. ಕಾಂಗ್ರೆಸ್ ಹಾಗೂ ಇಂಡಿ ಒಕ್ಕೂಟ ಇದನ್ನ ಹೇಗೆ ಅಪೋಸ್ ಮಾಡಿತ್ತು ಅನ್ನೋದನ್ನ ನೋಡಿದ್ರಿ. ಎಷ್ಟೇ ಅಪೋಸ್ ಮಾಡಿದ್ರು ಅದೆಲ್ಲವೂ ಸುಳ್ಳು ಅನ್ನೋದು ಸಾಬೀತಾಯ್ತು. ಕಳೆದ ಕೆಲ ದಿನಗಳಿಂದ ಇನ್ನು ಮುಂದೆ ಈ ಆರೋಪ ಮಾಡಿದ್ರೆ ಪ್ರಯೋಜನ ಇಲ್ಲ ಅನ್ನೋ ರೀತಿಯಲ್ಲಿ ಎಲ್ಲವೂ ಸೈಲೆಂಟ್ ಆಗಿತ್ತು. ಆದರೆ ಈಗ ಸಡನ್ ಆಗಿ ಒಂದೇ ಕ್ಷೇತ್ರದಲ್ಲಿ ಎಂಬತ್ತು ಸಾವಿರ ವೋಟ್ಗಳನ್ನ ಎಲೆಕ್ಷನ್ ಕಮಿಷನ್ ಹಾಗೂ ಬಿಜೆಪಿ ಡಿಲೀಟ್ ಮಾಡಿಸಿದೆ ಅನ್ನೋ ಹೊಸ ಆರೋಪ ಮುನ್ನೆಲೆಗೆ ಬಂದು ದೊಡ್ಡ ಸದ್ದು ಮಾಡ್ತು. ಈಗ ಹುಡುಕ್ತಾ ಹೋದಾಗ ಅದರ ಹಿಂದೆಯೂ ಇದ್ದ ಪ್ರೊಪಾಗಂಡ ರಿವೀಲ್ ಆಗಿ ಸುಳ್ಳು ಅಂತ ಸಾಬೀತಾಗಿದೆ. ಈ ಆರೋಪ ಏನು, ಯಾರು ಮಾಡಿದ್ದು ಅನ್ನೋದರ ಡೀಟೇಲ್ ಕೊಡ್ತೀವಿ. ಸೆಪ್ಟೆಂಬರ್ ಇಪ್ಪತ್ತೆಂಟರಂದು the reporters collective ಮಾಧ್ಯಮದಲ್ಲಿ ಈ ರಿಪೋರ್ಟ್ ಬರುತ್ತೆ.
ಅದನ್ನ ಬರೆದವರು ಆಯುಷಿಕರ್ ಹಾಗೂ ವಿಶು ನಾರಾಯಣ್ ಎನ್ನುವವರು. ಬಿಹಾರದ ಪೂರ್ವ ಚಂಪಾರಣ್ ಜಿಲ್ಲೆಯ ಡಾಕಾ ಅನ್ನೋ ಮತಕ್ಷೇತ್ರದಲ್ಲಿ ಎಂಬತ್ತು ಸಾವಿರ ವೋಟ್ ಡಿಲೀಟ್ ಆಗಿವೆ ಅಂತ ಹೇಳಲಾಗುತ್ತೆ. ಹಾಗೆ ಚೆಕ್ ಮಾಡ್ತಾ ಹೋದಾಗ ಆ ಎಂಬತ್ತು ಸಾವಿರ ವೋಟ್ಗಳು ಮುಸ್ಲಿಮರದ್ದು ಅನ್ನೋದನ್ನ ಮೆನ್ಷನ್ ಮಾಡಿರ್ತಾರೆ. ಇಲ್ಲೇ ಎಲ್ರಿಗೂ ಅನುಮಾನ ಬಂದು ಕೊನೆಗೆ ಕ್ರಾಸ್ ಚೆಕ್ ಮಾಡುವಾಗ ಅಸಲಿ ವಿಚಾರ ಬೆಳಕಿಗೆ ಬಂದಿರೋದು. ಆರೋಪವನ್ನ ಗಂಭೀರವಾಗಿ ಪರಿಗಣಿಸೋ ಎಲೆಕ್ಷನ್ ಕಮಿಷನ್ ಡಾಕಾ ಡೇಟಾಗಳನ್ನ ಚೆಕ್ ಮಾಡುವಾಗ ಅಲ್ಲಿ ಡಿಲೀಟ್ ಆಗಿರೋದು ಕೇವಲ ಹದಿನೇಳು ಸಾವಿರದ ಮುನ್ನೂರ ಅರವತ್ತೊಂದು ವೋಟ್ ಅನ್ನೋದು ಗೊತ್ತಾಗಿದೆ. ಆ ಕ್ಷೇತ್ರದಲ್ಲಿ ಮೂರು ಲಕ್ಷದ ನಲವತ್ನಾಲ್ಕು ಸಾವಿರ ವೋಟ್ ಇದೆ ಅನ್ನೋದನ್ನ ಎಲೆಕ್ಷನ್ ಕಮಿಷನ್ ಡಿಕ್ಲೇರ್ ಮಾಡಿತ್ತು. ರಿವಿಷನ್ ಪ್ರಕ್ರಿಯೆ ಹಿನ್ನೆಲೆ ನೀಡಿದ ಸೂಚನೆ ಬಳಿಕ ಮೂರು ಲಕ್ಷದ ಇಪ್ಪತ್ತೇಳು ಸಾವಿರ ಜನರು ಅಪ್ಲಿಕೇಶನ್ ಸಲ್ಲಿಸಿ ತಮ್ಮ ವೋಟ್ಗಳನ್ನ ಭದ್ರ ಮಾಡಿಕೊಂಡಿದ್ದಾರೆ. ಉಳಿದವರು ಯಾರು ಅಂತ ಹುಡುಕ್ತಾ ಹೋದಾಗ ಮೃತಪಟ್ಟವರು, ನಕಲಿಗಳು, ಡಬಲ್ ವೋಟ್ಗಳು ಎಲ್ಲವೂ ಸಿಕ್ಕಿಬಿದ್ದು ಡಿಲೀಟ್ ಮಾಡಲಾಗಿದೆ. ಇಷ್ಟೇ ಅಲ್ಲದೆ ಕೇವಲ ಮುಸ್ಲಿಮರ ವೋಟನ್ನ ಎಲೆಕ್ಷನ್ ಕಮಿಷನ್ ಹಾಗೂ ಬಿಜೆಪಿ ಟಾರ್ಗೆಟ್ ಮಾಡಿದೆ ಅಂತ ಸುಳ್ಳು ಸುದ್ದಿ ಹರಡಿಸಿದ್ರು. ಆದ್ರೆ ತೆಗೆದು ಹಾಕಿರೋ ನಕಲಿ ವೋಟ್ಗಳಲ್ಲಿ ಎಲ್ಲಾ ಧರ್ಮ ಜಾತಿಯವರು ಇದ್ದಾರೆ. ಕೇವಲ ನಕಲಿ ಅನ್ನೋ ಕಾರಣಕ್ಕೆ ಮಾತ್ರ ತೆಗೆದಿರೋದು ಅನ್ನೋದನ್ನ ಇಸಿಐ ಕ್ಲಾರಿಫೈ ಮಾಡಿದೆ. ಅಲ್ಲಿಗೆ ಚುನಾವಣೆ ಮುಗಿಯೋ ತನಕವೂ ಇಂಥದ್ದೊಂದು ಪ್ರೊಪಾಗಾಂಡ ಇದ್ದೇ ಇರುತ್ತೆ ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.